ಸಾವಿರ ಜನ್ಮವೇ ಬಂದರೂ ಬರಲಿ, ಕನ್ನಡವೇ ನನ್ನ ಉಸಿರಾಗಿರಲಿ. ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ. ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಸಿಚುವೇಶನ್ ಅನ್ನ ನನ್ನ ಕೂಡ್ಸ್ಬಿಟ್ಟಿದ್ದಾರೆ ನನ್ನ ಗೆಳೆಯ ಸೂರ್ಯ. ಇಲ್ಲಿ ನಾನು ಬಂದಿದ್ದೇ ಒಂದು ರೀತಿ ಕಾರ್ಯಕ್ರಮ ನೋಡಿದ್ಮೇಲೆ ನನ್ಗೆ ಒಂದು ಮನಸ್ಸೇ ಬದಲಾಗೋಯ್ತು. ಬಹುಶಃ ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಕಡೆಯದಾಗಿ ಮಾಡಿದಂಥ ನೃತ್ಯದ ಕಾರ್ಯಕ್ರಮ. ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಇಂತಹ ಒಂದು ಘಟನೆ ನಡೆದು ಇಬ್ಬರು ಪ್ರೇಮಿಗಳು ಈ ರೀತಿಯಾದ ಒಂದು ಸಾವನ್ನಪ್ಪಿದ್ದು ಬಹುಶಃ ಇಲ್ವೇ ಇಲ್ಲ. ನಾನಂತೂ ನೋಡೇ ಇಲ್ಲ, ನಾನು ಕೇಳೂ ಇಲ್ಲ. ಒಂದಂತೂ ಹೇಳಕ್ಕೆ ನಾನು ಇಷ್ಟಪಡ್ತೇನೆ, ರಘುವೀರು ಮತ್ತೆ ನಮ್ಮ ಕುಟುಂಬಕ್ಕೆ ಒಂದು ರೀತಿಯಾದ ಸಂಬಂಧ ಇತ್ತು. ಬಹುಶಃ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಸಂಬಂಧ ಹೇಗಪ್ಪ ಇತ್ತು ಅಂತಂದ್ರೆ, ನಾನೇನು ಈ ಬಡಾವಣೆಯನ್ನಲ್ಲ, ಬಹಳ ಚೆನ್ನಾಗಿ ಹೇಳಿದ್ರು. ಟೌನ್ ಹಾಲ್ನಿಂದ ಹಿಡಿದು ಈ ಏನು ನಮ್ಮ ನಯನ ರಂಗಮಂದಿರ ಸಭಾಂಗಣ ಇದೆ, ಅಲ್ಲಿಂದ ಹಿಡಿದು ವುಡ್ಲ್ಯಾಂಡ್ಸ್ ಹೋಟ್ಲು ಆ ಬಾರ್ಡ್ವರೆಗೂ ಅವತ್ತಿನ ಆಸ್ತಿ ಬಂದು ರಘುವೀರ್ ತಂದೆಗೆ ಸೇರಿತ್ತು. ಆ ಒಂದು ಸಮಯದಲ್ಲಿ ಅವರು ನಮ್ಮ ಕುಟುಂಬ ಅಂದ್ರೆ ನನ್ನ ಶ್ರೀಮತಿಯವರು ಸಂಪಂಗಿ ರಾಮನಗರದಲ್ಲಿ ಇದ್ರು, ಅವರ ಪರಿಚಯ ಇತ್ತು. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲೇ ಇಲ್ಲಿ ಸಿನಿಮಾಗಳಿಗೆ ಪ್ರೇರೇಪಣೆ ಪಟ್ಟಂತ ಅನೇಕ ಜನರಲ್ಲಿ ಮೊದಲನೆಯವರು ಯಾರಪ್ಪ ಅಂದ್ರೆ ಬಿ ವಿ ರಾಧಾ ಅವರು. ಬಿ ವಿ ರಾಧಾ ಅವರು ಸಿನಿಮಾಗೆ ಸೇರಿದ ತಕ್ಷಣ ಒಂದು ರೀತಿಯಾಗಿ ಎಲ್ಲರೂ ಪುಳಕಿತರಾಗ್ಬಿಟ್ರು ಇಲ್ಲಿ. ಅವ್ರನ್ನ ನೆಕ್ಸ್ಟ್ ಫಾಲೋ ಮಾಡಿದ್ದು ಪ್ರಮೀಳಾ ಜೋಶಿ ಅವರ ಕುಟುಂಬ. ಅದ ನಂತರ ಅದಕ್ಕೂ ಮುಂಚೆ ಶ್ರೀನಿವಾಸ ಮೂರ್ತಿ ಅಂತ ಅಲ್ಲೇ ಇದ್ರು, ಇದೇ ಸಂಪಂಗಿ ರಾಮನಗರದಲ್ಲಿದ್ರು. ಆಮೇಲೆ ರಘುವೀರು. ಬಹುಶಃ ಈ ಸಿನಿಮಾನೇ ಹಾಗೆ. ಯಾಕೆಂದ್ರೆ ಅವ್ರ ತಂದೆ ಏನು ಶ್ರೀಮಂತರಾಗಿದ್ರು, ಅದೆಲ್ಲ ಬಿಟ್ಟು ಅದನ್ನ ದುಡ್ಡೆಲ್ಲ ಮುಖ್ಯ, ನಾನು ಈ ನಾಡನ್ನ ಇಷ್ಟಪಡಬೇಕು, ನಾ ಈ ಭಾಷೆಯನ್ನ ಇಷ್ಟಪಡಬೇಕು, ನಾನು ಈ ಕಲೆಯನ್ನ ಇಷ್ಟಪಡಬೇಕು, ಅದ್ರ ಮುಖಾಂತರ ನಾನು ಒಂದು ಕರ್ನಾಟಕಕ್ಕೆ ಒಂದು ಸೇವೆಯನ್ನ ಸಲ್ಲಿಸಬೇಕು ಅಂತ ಹೋರಾಡಿದ ಅತ್ಯಂತ ಉತ್ಕೃಷ್ಟ ವ್ಯಕ್ತಿ ಯಾರಪ್ಪ ಅಂದ್ರೆ ರಘುವೀರ್ ಅಂತ ಸಾಧಾರಣಕ್ಕೆ ಹೇಳಲೇಬೇಕು ನಾವು.
ಯಾಕಂದ್ರೆ ತುಂಬಾ ಕಷ್ಟ ಇಂತೂ. ನಾನು ಎಲ್ಲ ಸಿನಿಮಾ ಬರೋಲ್ಲ, ದುಡ್ಡಿದ್ದು ಬರೋರೇ ಅಲ್ಲ. ರಾಜ್ಕುಮಾರ್ ಆದಿಯಾಗಿ, ವಿಷ್ಣುವರ್ಧನ್ ಆದಿಯಾಗಿ ಯಾರು ಶ್ರೀಮಂತರು ಸಿನಿಮಾಗೆ ಬರೋಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಶ್ರೀಮಂತಿಕೆ ಅಲ್ಲೇ ಇತ್ತಲ್ಲ. ಆದ್ರೆ ಶ್ರೀಮಂತಿಕೆಯನ್ನ ಪಡೆದಂತ ಬೇರೆ ಬೇರೆ ನಟರುಗಳು ಏನ್ ಮಾಡಿದ್ದಾರೆ ಕರ್ನಾಟಕಕ್ಕೆ ಅಂತ ಯೋಚನೆ ಮಾಡಬೇಕು. ಇವತ್ತು ಈ ಒಂದು ಕಾರ್ಯಕ್ರಮ ನೋಡಿದಾಗ ನನಗೆ ಒಂಥರ ದಿಗ್ಭ್ರಾಂತನಾಗ್ಬಿಟ್ಟೆ. ಏ ನಾಗೇಶ್, ಬಹುಶಃ ಆ ಕಾಲಕ್ಕೆ ಮೊದಲನೇ ಸಿನಿಮಾ ಮಾಡಿದಾಗ, ಅಜಯ್ ವಿಜಯ್ ಅಂತ ಮಾಡಿದಾಗ 35 ಲಕ್ಷ ರೂಪಾಯಿ ಅಂತಂದ್ರೆ ಇವತ್ತು ಸುಮಾರು ಸರಿ ಸುಮಾರು ಅದು ಲೆಕ್ಕ ತಗೊಂಡ್ರೆ 300 ಕೋಟಿ ಮೇಲೆ ಕೊಡುತ್ತೆ. ಇವತ್ತಿನ ಹಣದ ಬೆಲೆ ನೋಡ್ಕೊಂಡ್ರೆ ನಮ್ಗೆ ಗೊತ್ತಾಗತ್ತೆ. ಅವರು ಮಾಡಿದ ಒಂದು ಸುಮಾರು ಒಂದು 20 ವರ್ಷ 25 ವರ್ಷಗಳ ಹಿಂದೆ ಲೆಕ್ಕ ಹಾಕಿದ್ರೆ ಇವತ್ತು ಆ ದುಡ್ಡಿಗೆ ಈ 35 ಲಕ್ಷಕ್ಕೆ ಏನಾದ್ರೂ ಒಂದು ಪ್ರಾಪರ್ಟಿ ಮಾಡಿದ್ರೆ ಅದು ಏನಿಲ್ಲ ಅಂದ್ರೂ ಹೆಚ್ಚು ಕಡಿಮೆ 300 ಕೋಟಿ ಬಾಳುತ್ತೆ. ಆದ್ರೆ ಅವನು ಆ ಲಾಸನ್ನು ಪಡೆದು ತಂದೆಯಿಂದನೂ ದೂರ ಆಗಿ ಹೆಂಡತಿನೂ ಕಳ್ಕೊಂಡು ತನ್ನ ಜೀವನೂ ಕಳ್ಕೊಂಡು, ಇವತ್ತು ನೀನು ದುಡ್ಡಿಗಿಲ್ಲ ಅಂತ ಯೋಚನೆ ಮಾಡ್ಬೇಡ, ದುಡ್ಡು ಬಂದೇ ಬರುತ್ತೆ. ಆದ್ರೆ ನಿನ್ನ ನೋವಿನಲ್ಲಿ ನಿನ್ನಲ್ಲಿರೋ ನೋವನ್ನ ಎಲ್ಲಾ ಕಡೆ ಹಾಕ್ತಾ ಹೋಗ್ಬೇಡ. ಸಿನಿಮಾದಲ್ಲಿ ಯಾರೋ ಏನೋ ಮಾಡಿರ್ತಾರೆ, ಏನೋ ಮಾಡೋಕ್ಕಾಗಲ್ಲ. ಹಂಗ ನೋಡಕ್ ಹೋಯ್ತು ಅಂದ್ರೆ ನಮ್ ಕೃಷ್ಣ ಅನುಭವಿಸದೇ ಇರೋ ಕಷ್ಟಗಳು ನೀವು ಅನುಭವಿಸಿದೀರ. ಎಷ್ಟೋ ಸಿನಿಮಾಗಳಲ್ಲಿ ಪೇಮೆಂಟ್ಗಳೇ ಆಗೋದಿಲ್ಲ. ಆದ್ರೆ ಪೇಮೆಂಟ್ ಕೊಡದೆ ನಾವೇನ್ ಮಾಡೋಕ್ಕಾಗತ್ತೆ? ಬಿಟ್ಕೊಡ್ಬೇಕಾಗತ್ತೆ ಅಷ್ಟೇ. ಕೆಲವರು ಹೆಚ್ಚೆಚ್ಚು ಕೊಟ್ಬಿಡ್ತಾರೆ, ಗೊತ್ತಿಲ್ಲದೆ ಕೊಟ್ಬಿಡ್ತಾರೆ. ಅದೆಲ್ಲ ಪಕ್ಕದಲ್ಲಿ ಬಿಡಿ, ಆ ವಿಚಾರ ಬೇಡ. ಇವತ್ತು ಎಲ್ಲ ಹೆಣ್ಮಕ್ಳು ಬಂದಿದ್ದೀರಾ, ಬಹಳ ಖುಷಿ ಖುಷಿಯಾಗಿ ನಿಮ್ಮ ಮಕ್ಕಳ ನೃತ್ಯವನ್ನು ನೋಡಬೇಕು, ಅವರು ಆನಂದವಾಗಿ ಡ್ಯಾನ್ಸ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಭರತನಾಟ್ಯಂ ಡ್ರೆಸ್ ಎಲ್ಲ ಹಾಕಿ ಕರ್ಕೊಂಬಂದು ಡ್ಯಾನ್ಸ್ ಮಾಡ್ತಾ ಇದ್ದಾಗ ನನಗೆಲ್ಲೋ ನನ್ನ ಮೊಮ್ಮಗ ರಾಯನ್ನ ಯಾಕೆ ಕರ್ಕೊಂಬಂದಿಲ್ಲ ಅಂತ ಒಂದು ಫೀಲಿಂಗ್ ಬಂದ್ಬಿಡ್ತು. ಅಂತ ಒಂದು ಉತ್ತಮವಾದ ಕಾರ್ಯಕ್ರಮ, ಖಂಡಿತವಾಗಿಯೂ ಅಂತ ಒಂದು ಸಂತೋಷವನ್ನ ಪಡೋಣ. ಯಾಕೆಂದ್ರೆ ಇಲ್ಲೆಲ್ಲ ಕೂತಿರೋರೆಲ್ಲ ಅವ್ರವ್ರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು, ಆಮೇಲೆ ಛಲಗಾರರು ಎಲ್ಲರೂ. ಉದಾಹರಣೆಗೆ ಪ್ರಿಯಾ ಹೇಳ್ಬೇಕು ಅಂತಂದ್ರೆ, ನನಗೆ ನಾನು ಅವರು ಒಂದು ಸಿನಿಮಾ ಮಾಡಿದ್ವಿ, ಜೀನಿಯಸ್ ಮುತ್ತ ಅಂತ. ನನಗೆ ಪ್ರಿಯಾ ಅಷ್ಟು ಪರಿಚಯ ಇರಲಿಲ್ಲ, ಬಟ್ ಆ ಪಾತ್ರದಲ್ಲಿ ತಲ್ಲೀನರಾಗ್ಬಿಟ್ಟು ನಾನು ನೋಡಿದೆ, ಅದ್ಭುತವಾದ ನಡಿಯಪ್ಪ ಈಕೆಗೆ. ಬೇರೆ ಬೇರೆ ಪಾತ್ರ ನೋಡ್ಬೇಕು ಅಂದ್ರೆ ಟಕ್ ಅಂತ ನೋಡ್ತೀನಿ, ಯಾವ್ದೋ ಒಂದು ಸಿನಿಮಾ ನೋಡಿದ್ರೆ ಪೊಲೀಸ್ ಅಧಿಕಾರಿ ಯಾರು ಅಂತ ನನಗೆ ಗೊತ್ತಿಲ್ಲ. ಆ ಖಡಕ್ ಮಾತು, ಆ ಭಾಷೆ, ಇದು ನೋಡೋದು ಎಲ್ಲಿಂದ ಎಲ್ಲಿ, ಅದು ಆಕ್ಟರ್ ಕ್ವಾಲಿಟಿ. ಅದೇ ರೀತಿ ನಾಗೇಶ್ ಮತ್ತೊಂದು ಛಲಗಾರ, ಕನ್ನಡ ಚಿತ್ರರಂಗನ ಇನ್ನೊಂದು ಹಾದಿಗೆ ತಗೊಂಡು ಹೋಗ್ಬೇಕು ಅಂತ ಆಲ್ರೆಡಿ ಬಂದಿದ್ದಾರೆ. ಅವರು ಯಶಸ್ಸು ಕಾಣ್ತಾರೆ. ಯಾಕೆಂದ್ರೆ ಬೀಟನ್ ಟ್ರ್ಯಾಕ್ ಅಂತ ಕರಿತೀವಿ, ಅದೇ ದಾರಿ ನಾನು ಹೋಗ್ಬಾರ್ದು, ಬೇರೆ ದಾರಿನೇ ಮಾಡ್ಬೇಕು. ಆ ಮೂಲಕ ನಾವು ಚಿತ್ರರಂಗದಲ್ಲಿ ಗೆಲ್ಬೇಕು ಅನ್ನೋದಿದೆ.
ಕೃಷ್ಣನ ಬಗ್ಗೆ ನಾನು ಏನು ಹೇಳೋದಿಲ್ಲ. ನಾನು ಅನೇಕ ಸಿನಿಮಾಗಳು ಕೃಷ್ಣನ ಜೊತೆ ಮಾಡಿದ್ದೀನಿ. ಮೊನ್ನೆ ಕೂಡ ಯಾಕೆ ಸುಮ್ಮನೆ ಕೂತಿದ್ದೆ ಬಾ ಅಂತ ಕರ್ಕೊಂಡು ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿಸಿದ್ದಾರೆ. ಆ ತರವಾದ ಮನುಷ್ಯ. ಮೇಲಾಗಿ ನನ್ನ ಆತ್ಮೀಯ ನಮ್ಮ ಅಧ್ಯಕ್ಷರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಬಹಳ ಸರಳ ವ್ಯಕ್ತಿತ್ವ ಹೊಂದಂತ ನರಸಿಂಹರು, ತುಂಬಾ ಸಜ್ಜನರು. ಅವ್ರಿಗೆ ಈ ಚೇಂಬರ್ನ ವ್ಯಾಪಾರದಲ್ಲಿ ದುಡ್ಡು ಮಾಡೋದಲ್ಲ, ಅವರೇ ಬೇಕಾದ್ರೆ ಇನ್ನೊಂದು ಚೇಂಬರ್ ಕಟ್ತಾರೆ, ಅಷ್ಟು ಹಣವಂತರು, ಶ್ರೀಮಂತರು. ಆದ್ರೆ ಅವ್ರ ಗುಣ ಮಾತ್ರ ಕನ್ನಡ ಚಿತ್ರರಂಗದ ಏಳಿಗೆ ಚೆನ್ನಾಗಾಗ್ಬೇಕು ಅಂತ ಎರಡು ವೈಷ್ಣವಿ ವೈಭವಿ ಅಂತ ಅತ್ಯಂತ ಉತ್ತರಹಳ್ಳಿನಲ್ಲಿ ಸುಸಜ್ಜಿತ ರಂಗಮಂದಿರವನ್ನ ಮಾಡಿ, ಚಿತ್ರಮಂದಿರವನ್ನ ಮಾಡಿ ಅವ್ರಿಗೆ ಪ್ರಶಸ್ತಿ ಬಂದಿದೆ, ಆಲ್ ಇಂಡಿಯಾ ಪ್ರಶಸ್ತಿ. ಜೋರಾಗಿ ಚಪಾಳೆ ತಟ್ಟಬೇಕು. ಮತ್ತೆ ಇನ್ನು ಪ್ರತಿ ವರ್ಷ ನಡೆಯೋ ಈ ಕಾರ್ಯಕ್ರಮಕ್ಕೆ ಅದರ ಖರ್ಚು ಏನಾಗುತ್ತೆ, ನನ್ನ ರಾಯನ್ ಹೆಸರು ಕಡೆಯಿಂದ ಮಾಡು, ಅದ್ರ ಪೂರ್ತಿ ಜವಾಬ್ದಾರಿ ನಾನು ತಗೋತೀನಿ. ಹಣ ಇಲ್ಲ ಹಣ ಇಲ್ಲ ಅಂತ ಹೇಳ್ಬೇಡ, ಈಗಲೇ ಅದು ಏನಾಗತ್ತೆ ಅಂತ ಹೇಳು. ಆ ಒಂದು ಅಮೌಂಟ್ ಅನ್ನ ತೆಗೆದು ಬ್ಯಾಂಕಲ್ಲಿ ಹಾಕು, ಕೊಟ್ಟು ಬಿಡ್ತೀವಿ. ಅದ್ರಲ್ಲಿ ಬರೋ ಬಡ್ಡಿ ಇಟ್ಕೊಂಡು ಈ ಕಾರ್ಯಕ್ರಮ ನಡೆಸಿದ್ವಿ. ಆಯ್ತಾ? ದೇವರು ನಮ್ಗೆಲ್ಲ ಕೊಟ್ಟಿದ್ದಾನೆ, ಇಲ್ಲ ಅಂತಲ್ಲ. ಆದ್ರೆ ಏನಾಗುತ್ತೆ, ಒಂದೊಂದ್ಸಲಿ ನಾವು ಒಂದು ಈ ತರ ಬಂದಾಗ ನೋಡ್ತೀವಿ, ಇದೇ ನಯನ ಮಂದಿರದಲ್ಲಿ ರಂಗಮಂದಿರದಲ್ಲಿ ನಾಟಕ ಮಾಡ್ತೀವಿ, 4 ಜನ ಇರಲ್ಲ, 5 ಜನ ಇರಲ್ಲ. ಬನ್ರಿ ಸರ್, ನಿಮ್ಗೆ ದೊಡ್ಡ ಸನ್ಮಾನ ಮಾಡ್ತೀನಿ ಅಂತಾರೆ. ಆ ಸನ್ಮಾನ ಮಾಡೋರು 4 ಜನ ಬಿಟ್ರೆ, ಸನ್ಮಾನಿತರು ಒಂದು ಇಬ್ಬರು ಬಿಟ್ರೆ ಜನ ಇರಲ್ಲ ಇಲ್ಲಿ. ಆದ್ರೆ ಇವತ್ತು ಈ ಮಕ್ಕಳ ಕಾರ್ಯಕ್ರಮದಲ್ಲಿ ರಘುವೀರ್ನ ಹೆಸರು ನೀನ್ ಮಾಡಿದ್ಯಾ, ಅವನ್ ಕಂಡ ಕನಸನ್ನ ನೀನು ಪೂರೈಸ್ತಾ ಇದೀಯಾ. ಈ ತರದ ಸ್ನೇಹಿತ ನಾನು ನೋಡೇ ಇಲ್ಲ. ನೀನೇನು ಅವ್ರ ಕುಟುಂಬಕ್ಕೆ ಸೇರಿದವನಲ್ಲ ನೀನು. ನಿಜ ನಿಜ ನೋಡು, ಅವ್ರು ಒಡ ಹುಟ್ಟಿದವರು, ಮನೆಯವ್ರು ಮಾಡ್ತಾರೆ, ಅದು ಒಂದೆರಡು ವರ್ಷ ಮಾಡ್ತಾರೆ, ಮೂರನೇ ವರ್ಷ ಮಾಡ್ತಾರೆ, ಆಮೇಲೆ ನಿಲ್ಲಿಸ್ಬಿಡ್ತಾರೆ, ಆ ಪ್ರಶಸ್ತಿಗಳೆಲ್ಲ ನಿಲ್ಲಿಸ್ಬಿಡ್ತಾರೆ. ಇದೊಂಥರ ಕಂಟಿನ್ಯೂಟಿ ಮಾಡ್ಬೇಕು ಅಂತಂದ್ರೆ ಅದನ್ನ ಒಂದ್ ರೀತಿ ಲೀಗೇಸಿ ಅಂತ ಕರಿತೀವಿ. ಆ ರೀತಿಯಾಗಿ ನಮ್ಮ ಏನಂತಂದ್ರೆ, ನಾನು ರಂಗಭೂಮಿಯಿಂದ ಬಂದವನು, ನಮ್ಮಲ್ಲಿ ಆ ಒಂದು ಛಲ ಇದೆ. ಈ ಮೊನ್ನೆ ಮೊನ್ನೆ ಅಷ್ಟೇ ನಾವು 50 ವರ್ಷಗಳ ಒಂದು ಸಾಧನೆಯನ್ನ ಮಾಡಿದ್ವಿ. ಬೆನಕ ಆಗ್ಲಿ, ನಟರಂಗ ಆಗ್ಲಿ, ರಂಗ ಸಂಪದ ಆಗ್ಲಿ, ಕಲಾಗಂಗೋತ್ರಿ. ಯಾಕೆಂದ್ರೆ ಅಲ್ಲಿ ದುಡ್ಡಿಲ್ಲ, ಆದ್ರೆ ಗುಣ ಇದೆ. ರಂಗಭೂಮಿನಲ್ಲಿ ದುಡ್ಡಿಲ್ಲ, ಗುಣ ಇದೆ. ಇಲ್ಲೂ ಅಷ್ಟೇ, ಈ ಮಕ್ಕಳು ನೋಡ್ತಾ ಇದ್ದಾಗ ಎಲ್ಲ ಬಂದು ಫೋಟೋ ತಗೋತಾ ಇದ್ರು. ಯಾಕೆಂದ್ರೆ ನಾವು 70, ಅವ್ರು 90. ಇಂಥ ಮಕ್ಕಳು ನಾಳೆ ಒಂದು ಫೋಟೋ ತೋರಿಸ್ಕೊಂಡು ಅಟ್ಲೀಸ್ಟ್ ಈ ತಾತನ್ ನೋಡಿದೆ ಅಂತ ಹೇಳ್ತಾರಲ್ಲ, ಹಾಗೆ ತುಂಬಾ ಖುಷಿ ಪಟ್ಟೆ. ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಈ ತರ ಪ್ರೋತ್ಸಾಹ ಕೊಟ್ಟಿರೋದು ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಏನ್ ನಮ್ಮ ಸೂರ್ಯ ಹೆಸರಲ್ಲೂ ಸೂರ್ಯ ಇದೆ, ಆ ಸೂರ್ಯ ಬಲನೂ ನಿನಗಿರುತ್ತೆ, ಯೋಚನೆ ಮಾಡ್ಬೇಡ. ಒಂದೊಂದ್ ಸರ್ತಿ ನಿನ್ ಕಣ್ಣಲ್ಲಿ ನೋಡಿದಾಗ ಬಹಳ ನೋವಿನ ಮಾತುಗಳು ಆಡಿದ್ಯಾ ನೀನು ಇವತ್ತು.
ಶ್ರೀ ರಘುವೀರ್ ಕಲಾ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ಹ್ಯಾಟ್ರಿಕ್ ಸೂರ್ಯದವರು ಇದು 9ನೇ ಪ್ರೋಗ್ರಾಮ್ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಇವತ್ತಿನ ದಿನ ಒಬ್ಬ ನನ್ನ ಜೊತೆಗಿದ್ದವನು ಏನಾರ ಹೋದಾಗ ನಾವೇನ್ ಮಾಡ್ತೀವಿ ಅಂದ್ರೆ ಒಂದು ವರ್ಷ, 2 ವರ್ಷ, 3ನೇ ವರ್ಷ ಮರ್ತೋಗಿರ್ತೀವಿ. ಆದ್ರೆ ಅವ್ರು ಯಾವ ರೀತಿ ಸಹಾಯ ಮಾಡಿದಾರೋ ಗೊತ್ತಿಲ್ಲ ನಮ್ಮ ರಘುವೀರವರು. ಅವರು ನೆನಪಲ್ಲಿ ಸತತವಾಗಿ 9 ವರ್ಷ ಮಾಡಿಕೊಂಡು ಇದನ್ನ ಎಷ್ಟು ಎಷ್ಟು ಸಣ್ಣ ಸಣ್ಣ ಮಕ್ಕಳಿಂದ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ. ಮಾಸ್ಟರ್ ಸಾತ್ವಿಕ್ ಹುಡುಗ, ಆಮೇಲೆ ಅವ್ರ ಬೇರೆ ಹುಡುಗಿ ಹೆಸರು ಗೊತ್ತಿಲ್ಲ, ಭಾಳ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಏನು ಎಷ್ಟು ಸ್ಟೆಪ್ಸ್ ಹಾಕ್ತಾರೆ ಅಂದ್ರೆ ಈ ವಯಸ್ಸಲ್ಲಿ ಮುಂದಕ್ಕೆ ಏನಾಗಬೇಕು. ದಯವಿಟ್ಟು ಅವ್ರನ್ನ ಸ್ವಲ್ಪ ಕಲ್ಸಮ್ಮ ಸಾತ್ವಿಕ್ ಅವ್ರನ್ನ. ಆಮೇಲೆ ಯಾವತ್ತೂ ಒಬ್ಬರ ಮೇಲೆ ಒಬ್ರು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ, ಸ್ಟೆಪ್ಸ್ ಹಾಕಿದ್ದಾರೆ. ನಮಗೂ 60 ವರ್ಷ ಅಂತ ಹೇಳಿದ್ರಿ, ಸೀನಿಯರ್ ಸಿಟಿಸನ್ ಅವರದ್ದು ಒಂದು ಮೆಸೇಜ್ ಜೊತೆಗೆ ಮಾಡಿದ್ದಾರೆ, ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಯೋಗದಲ್ಲೇ ಡ್ಯಾನ್ಸ್ ಮಾಡಿಸಿದ್ದಾರೆ ಅಂದ್ರೆ ನಿಜವಾಗ ಹ್ಯಾಟ್ಸ್ ಆಫ್ ನಿಮಗೆ. ನಮ್ಮ ಇಷ್ಟಕ್ಕೆಲ್ಲ ಕಾರಣ ಹ್ಯಾಟ್ರಿಕ್ ಸೂರ್ಯ ಅವರು. ಬ್ಯೂಟಿ ಹ್ಯಾಟ್ರಿಕ್ ಸೂರ್ಯ ಅವರು ನಮ್ಗೆ ಕರೆದ್ರು, ಏನೋ ಫಂಕ್ಷನ್, ನಾವು ಸುಮಾರು ಫಂಕ್ಷನ್ಗಳಿಗೆ ಹೋಗ್ತಾ ಇದ್ದಮ್ಮ. ಈ ಥರ ಎಮೋಷನಲ್ ಆಗಿ ಈ ಥರ ಮಕ್ಕಳ ಜೊತೆಗೆ ಸೇರಿಕೊಂಡು ನಾವು ಭಾಗವಹಿಸಿರೋದು ಇದೇ ಪ್ರಥಮ. ನಮ್ಮ ಸಭಾಂಗಣ ತುಂಬಿದೆ. ನಾವು ಆ್ಯಕ್ಚುಲಿ ಸಿನಿಮಾದವರು, ಥಿಯೇಟರ್ ಮಾಲೀಕರು. ನಾವು ಸಿನಿಮಾ ಮಂದಿರ ಹೌಸ್ಫುಲ್ ಅಂತ ಬಂದಾಗ ಹೆವಿ ಖುಷಿ ಆಗುತ್ತೆ ನಮಗೆ. ನಮ್ಮ ಜೀವನದಲ್ಲಿ ಅದೇ ಕಲ್ತ್ಕೊಂಡು ಬಂದಿದ್ವಿ 30-40 ವರ್ಷದಿಂದ. ಈಗ ನಮ್ಮ ಹ್ಯಾಟ್ರಿಕ್ ಸೂರ್ಯ ಅವರು ನೊಂದುಕೊಂಡು ಹೇಳಿದ್ದಾರೆ. ಅದು ಆ ಭಾವನೆ ಎಲ್ಲಿಂದ ಬಂತಂದ್ರೆ, ಇಷ್ಟು ದಿನ ನಮ್ಮ ಇಂಡಸ್ಟ್ರಿ ಅವರು ಬರ್ತಾ ಇರ್ಲಿಲ್ಲ, ಈ ಸಲ 9ನೇ ಸಲ ಬಂದಿದ್ದಾರೆ, ಅಟೆಂಡ್ ಆಗಿದ್ದಾರೆ. ಅವ್ರ ಮುಂದೆ ನಮ್ಮ ನೋವೇನಾರ ತೋಡ್ಕೊಂಡಾಗ ಅದನ್ನ ಪರಿಹಾರ ಸಿಗ್ಬೋದು ಏನೋ ಒಂದು ಬೇಡಿಕೆಯಿಂದ ಅವರು ಅನ್ಕೊಂಡಿದ್ದಾರೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ ಅಲ್ವಾ ಸೂರ್ಯ ಅವರೇ?
ಹೌದಣ್ಣ, ಆದ್ರೆ ಇನ್ನೊಂದು
ಸರ್ ಸೂರ್ಯ ಅವರೇ, ನೀವು ಇನ್ನೂ 100 ವರ್ಷ ಈ ಪ್ರೋಗ್ರಾಮ್ ನಡೆಸಿ ನಮ್ಮ ಕಡೆಯಿಂದ ಏನ್ ಪ್ರೋತ್ಸಾಹ ಬೇಕೋ ನೀವು ಯಾವಾಗ ಕರೀರಿ, 24 ಗಂಟೆಯಲ್ಲಿ ಯಾವಾಗ ಕರೆದ್ರು ನಾವು ಬಂದು ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಈ ಸಭಾ ಮುಖೇನ ಎಲ್ರಿಗೂ ನಮಸ್ಕಾರ, ನಮಸ್ಕಾರ.
ಅಣ್ಣ, ನಮ್ದು ಇನ್ನೊಂದು ರಿಕ್ವೆಸ್ಟ್.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.